Everyone, ಜೇನದನಿಯೋಳೆ ದ್ವಾಪರ ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದ ರಾಧಿಕೆ, ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ, ಸಖಿ ಸಖಿ ನಿನ್ನ ರೂಪಸಿ, ಸುಖಿ ಸುಖಿ ನಿನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಎವ್ರಿವನ್, ಜೇನದನಿಯೋಳೆ ಮೀನ ಕಣ್ಣೋಳೆ ಸುಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ ಎಂದಿದೆ, ಬೇರೆ ದಾರಿನ ಎಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಎನ್ನೆ ನೀನೇ. Thank you. ಅನಿಸುತ್ತಿದೆ ಯಾಕೋ ಎಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗೆ ಬಂದವಳೆಂದು, ಆಹಾ ಎಂಥ ಮಧುರ ಯಾತನೆ.
ಯಾರಾದರೂ ಮುಧೋಳ ಭಾಗದಲ್ಲಿ ಅಥವಾ ಮುಧೋಳ ನಗರದಲ್ಲಿ ಏನಾದರೂ ತಾವು ಮನೆಗಳನ್ನ ಕಟ್ಟಬೇಕು ಅಥವಾ ಸೈಟ್ಗಳನ್ನ ಕೊಂಡ್ಕೊಳ್ಬೇಕು ಅಂತ ಹೇಳಿದ್ರೆ ಬಹಳಷ್ಟು ಉತ್ತಮವಾಗಿರುವಂತಹ ಲೇಔಟ್ ಇದು.
ಸುಶೀಲ್ ಎಸ್ ಓರಾ ಮಾಲೀಕತ್ವದ ಲೇಔಟ್ ಇದು.
ಈಗಾಗಲೇ ರೋಡ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಡ್ರೈನೇಜ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಮ್ಯಾನ್ ಹೋಲ್ಗಳನ್ನ ಸುಸಜ್ಜಿತವಾಗಿ ನಿರ್ಮಾಣ ಮಾಡಲಾಗಿದೆ. ಇನ್ನು ಚರಂಡಿ ವ್ಯವಸ್ಥೆಗಳು ಕೂಡ ಸೂಕ್ತವಾಗಿ ಅಲ್ಲಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇದಕ್ಕಿಂತ ಉತ್ತಮವಾದಂತಹ ಲೇಔಟ್ ಅಥವಾ ಪ್ರದೇಶ ನಿಮ್ಗೆ ಯಾವತ್ತೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಕುಡಿಯುವ ನೀರಾಗಿರ್ಬೋದು ಅಥವಾ ನೀರಿನ ಸಪ್ಲೈಗೋಸ್ಕರ ಇಲ್ಲಿ ಪೈಪ್ಗಳನ್ನು ಕೂಡ ಹಾಕಲಾಗಿದೆ.
Thirty forty thirty fifty size ನ ಹೊಂದಿರುವಂತದ್ದು.
ಪ್ಲಾಟ್ಗಳು ಕೂಡ ಇಲ್ಲಿ ನಿಮಗೆ ಲಭ್ಯ ಆಗಿದೆ. ಮುಧೋಳ ಬಸ್ ಸ್ಟ್ಯಾಂಡ್ ಇಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಏನಿದೆ, ಡಿಗ್ರಿ ಕಾಲೇಜು, ಗೌರ್ಮೆಂಟ್ ಕಾಲೇಜು, ಅದರ ಹಿಂಭಾಗದಲ್ಲೇ ಇರುವಂತಹದ್ದು.
ಇನ್ನು ಬಸವಲಿಂಗ ನಗರದ
ಎನ್ ಎ ಮತ್ತು ಕೆ ಜೆ ಪಿ ಹೊಂದಿದೆ. ಹಾಗಾಗಿ ಯಾವುದೇ ಸಮಸ್ಯೆಗಳು ಕೂಡ ಇಲ್ಲಿ ನಿಮಗೆ ಬರೋದಿಲ್ಲ. ಎಲ್ಲ ವಯಸ್ಕರು ಕೂಡ ವಿಹಾರ ಮಾಡಲಿಕ್ಕೆ, ನಿಮಗೆ ಧ್ಯಾನ ಮಾಡೋದಕ್ಕೆ ಸ್ಥಳವನ್ನ ಇಲ್ಲಿ ಮೀಸಲಿಟ್ಟಿದ್ದಾರೆ. ಉತ್ತಮವಾದಂತಹ ಗಾಳಿ ಬೆಳಕು ಕೂಡ ನಿಮಗೆ ಬರುತ್ತೆ. ಸೂಕ್ತ ದರದಲ್ಲಿ, ತಮಗೆ ಯೋಗ್ಯವಾದಂತಹ ದರದಲ್ಲಿ ಕೂಡ ಸೈಟ್ಗಳು ಲಭ್ಯ ಇದೆ. ಕನಸಿನ ಮನೆಯನ್ನ ಕಟ್ಟುವುದಕ್ಕೆ ಇದು ಯೋಗ್ಯವಾದಂತಹ ಸ್ಥಳ. ಹಾಗಾಗಿ ಈ ಲೇಔಟ್ನಲ್ಲಿ ತಮ್ಮ ಮನೆಗಳನ್ನ ಕಟ್ಟಿಕೊಳ್ಳುವಂತಹ ಯೋಚನೆಗಳು ಇದ್ರೆ ಆದಷ್ಟು ಬೇಗ ಬೇಗ ಬನ್ನಿ. ಮತ್ತೆ ಮೊದಲು ಬಂದವರಿಗೆ ಆದ್ಯತೆ ಇದೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.